ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗೊತ್ತು ಗೊತ್ತೆಂಬ ಜಂಬವೇ ಕನವರತ, ತುತ್ತು ತುತ್ತಲಿ ನಿನ್ನ ಸ್ಮೃತಿ ಬೆರೆಯೇ ಬಲುಹಿತ, ಹೊತ್ತು ಕಳೆಯಲಿ ಪಾದ ಸ್ಮರಣೆಯಲಿ ಸತತ, ಇತ್ತು ಭಕ್ತಿಯ ಸಲಹು ಗುರುರಾಯ ನಿರತ. ಸದ್ಗುರುವಿನಲ್ಲಿ ಭಕ್ತಿ ಉದಯಿಸಲು ಸಹ ಪೂರ್ವಜನ್ಮದ ಸಂಸ್ಕಾರವಿರಲೇಬೇಕು ಸ್ನೇಹಿತರೆ. ಅಲ್ಲದೆ ಸಂಸ್ಕಾರ ಉತ್ತಮವಾಗುತ್ತಾ ಪರಿವರ್ತನೆ ಹೊಂದಬೇಕಾದರೆ ನಮ್ಮ ಚಿಂತನೆ ಸದಾ ಯೋಗ್ಯವಾಗಿರಬೇಕು, ಉತ್ತಮವಾಗಿರಬೇಕು. ಬಾಬಾರವರಿತ್ತ ಕೃಪಾ ಭಿಕ್ಷೆಯನ್ನು ಸೇವಿಸುವ ಮೊದಲು ಸೇವಿಸುವಾಗಲೂ ಇದು ದೇವರಿತ್ತ ಉಣಿಸೆಂಬ ಪ್ರಜ್ಞೆ ಮರೆಯದೆ, ಅನ್ಯರ ಬಟ್ಟಲಿನ ಅನ್ನವನ್ನು ಕಸಿಯದೆ, ನಮ್ಮದಲ್ಲದಕ್ಕೆ ಜೊಲ್ಲು ಸುರಿಸದೆ, ಮೈ ಮುರಿದು ಸುರಿಸಿದ ಬೆವರು ನೀಡಿದ ಅನ್ನವಾಗಬೇಕಷ್ಟೇ. ಪರರ ಕಣ್ಣೀರಿನಲ್ಲಿ ಬೆಂದ ಅನ್ನವಾಗಿರಬಾರದು. ಗುರು ಸ್ಮೃತಿ ಇರಲಿ ಸತತ. ಗುರು ವರ್ಣನೆ ನಮಗೆಟುಕದ ವಿಷಯ. ನಮ್ಮ ಮನದಲ್ಲಿ ಗುರು ಸ್ಮೃತಿ ಸದಾ ಇರಬೇಕು. ಗುರು ವರ್ಣನೆ ನಮಗೆಟುಕದ ವಿಷಯ. ಬ್ರಹ್ಮಾಂಡವನ್ನು ವಿವರಿಸಲು ಎರಡು ಅಂಗುಲದ ನಾಲಿಗೆಗೆ ಸಾಮರ್ಥ್ಯವಿಲ್ಲ. ಗುರುವೆಂದರೆ ಬ್ರಹ್ಮಾಂಡಕ್ಕೂ ಹಿರಿದಾದದ್ದು, ಹಿರಿದಾದ ವಿಷಯ ಅಲ್ಲವೇ? ಹಾಗೆ ಸ್ನೇಹಿತರೆ, ಗುರುವನ್ನು ನಂಬಿ ನಡೀತಾ ಇದ್ದೀವಿ, ಅವರಲ್ಲಿ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿದ್ದೀವಿ ಅಂದರೆ ಅಂಥದ್ದೇ ಅನುಭವಗಳನ್ನು, ಅನುಭೂತಿಗಳನ್ನು ಒಂದೊಂದೇ ಹಂತದಲ್ಲಿ ಬಾಬಾರವರು ಕೊಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಪಾಪ ಇವತ್ತು ಕೂಡ ನನಗೆ ಬೆಂಗಳೂರಿಂದ ಒಬ್ಬರು ಕರೆ ಮಾಡಿದರು ಸ್ನೇಹಿತರೆ. ಅವರು ನನಗೆ ಮೂರು ದಿನದಿಂದ ಮೆಸೇಜ್ ಹಾಕ್ತಾನೆ ಇದ್ರು, ಸ್ವಲ್ಪ ಫ್ರೀ ಇದ್ದರೆ ನನ್ನ ಫೋನನ್ನು ರಿಸೀವ್ ಮಾಡಿ. ಮೂರು ತಿಂಗಳ ಹಿಂದೆ ನಾನು ಶಿರ್ಡಿಗೆ ಹೋಗಿದ್ದೆ, ನಿಮಗೋಸ್ಕರ ಒಂದು ಮೂರ್ತಿಯನ್ನು ಪ್ರಸಾದವನ್ನು ತಂದು ನಿಮ್ಮ ಹೆಸರೇಳೇ ಇಟ್ಬಿಟ್ಟಿದ್ದೀನಿ, ಅದು ಯಾವಾಗ ನಿಮ್ಮ ಫೋನ್ ನಂಬರ್ ಸಿಗುತ್ತೋ ಯಾವಾಗ ಕೊಡ್ತೀನೋ ಅಂತೇಳಿ ಹಂಬಲಿಸ್ತಾ ಇದ್ದೆ. ಬಾಬಾರವರಲ್ಲಿ ಒಂದು ಭರವಸೆ ಇಟ್ಟು ಸಂಕಲ್ಪ ಮಾಡಿದ್ದೆ, ನಾನು ಇದನ್ನು ಅವರಿಗೇ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಅವರ ಫೋನ್ ನಂಬರ್ ಸಿಗೋ ಹಾಗೆ ಮಾಡು ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೆ. ಅದೇ ಪ್ರಕಾರ ನನಗೆ ಫೋನ್ ನಂಬರ್ ಸಿಕ್ತು. ಹಾಗಾಗಿ ನಾನು ಕೂಡ ಮೂರು ದಿನದಿಂದ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾ ಇದ್ದೆ. ಆದರೆ ನೀವು ಬ್ಯುಸಿ ಇದ್ದ ಕಾರಣಕ್ಕೆ ನೀವು ಮೆಸೇಜನ್ನು ನೋಡಿರಲಿಲ್ಲ. ಆದರೆ ನೀವಾಗಿ ನೋಡಿ ನನಗೆ ಕರೆ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಜೀವನದಲ್ಲಿ ಬಾಬಾರವರು ಅನೇಕ ರೀತಿಯ ಪವಾಡಗಳನ್ನು ಮಾಡಿದ್ದಾರೆ. ಹಾಗೆ ಅವರ ಜೀವನದಲ್ಲಿ ಅವರ ಗಂಡ ಮತ್ತು ಮಗ ತುಂಬ ಬಾಬಾರವರನ್ನು ನಂಬ್ತಿದ್ರಂತೆ. ಇವರು ಅಷ್ಟಾಗಿ ದೇವರ ಮೇಲೆ ವಿಶ್ವಾಸ ಇರಲಿಲ್ಲಂತೆ. ಇವ್ರ ಮಗ ಈಗ ಸಿ ಎ ಮಾಡ್ತಾ ಇದ್ದಾನೆ. ಹಾಗೆ ಅವರ ಮಗನಿಗೆ ಬಾಬಾರವರಂದರೆ ಬಹಳ ಪ್ರೀತಿ. ಅವರ ಮಗ ಸಣ್ಣವನಿದ್ದಾಗಿನಿಂದಲೂ ಬಾಬಾರವರಲ್ಲಿ ವಿಶೇಷವಾದ ಭಕ್ತಿಯನ್ನು ಹೊಂದಿದ್ದ. ಬಾಬಾರವರ ಮಂದಿರಕ್ಕೆ ಆಗಾಗ ಹೋಗಿ ಬರ್ತಿದ್ದ. ಆಗ ಇವರ ಜೀವನದಲ್ಲಿ ಯಾವುದೇ ರೀತಿ ಪರಿವರ್ತನೆ ಆಗಿರಲಿಲ್ಲ. ಇತ್ತೀಚೆಗಷ್ಟೇ ಬಾಬಾರವರ ಮೇಲೆ ಇವರಿಗೆ ಭಕ್ತಿ ಉಂಟಾಗಿದೆ. ಹಾಗೆ ಬಾಬಾರವರು ಕೂಡ ಇವರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿದ ಅನುಭವಗಳನ್ನು, ಅನುಭೂತಿಗಳನ್ನು ಪವಾಡಗಳ ರೀತಿಯಲ್ಲಿ ಇವರ ಜೀವನದಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಉದಾಹರಣೆ, ಕೆಲವರಿಗೆ ಏನು ಅನ್ಸ್ಬೋದು, ಈ ವಿಚಾರಗಳೆಲ್ಲ ಸಣ್ಣ ಸಣ್ಣ ಪುಟ್ಟವು, ಏನಿದರ ಅರ್ಥ, ಏನಿದೆಲ್ಲ ಅಂತ ಅನ್ಕೊಳ್ಬೋದು ಸ್ನೇಹಿತರೆ. ಆದರೆ ನಾವು ಆ ಸಮಯದಲ್ಲಿ ಬಾಬಾರವರ ಜೊತೆ ಯಾವ ರೀತಿ ಮಾತಾಡ್ತೀವೋ, ಯಾವ ರೀತಿ ಸ್ಪಂದಿಸ್ತೀವೋ ಅದಕ್ಕೆ ಬಾಬಾರವರಿಂದ ಒಂದು ಮರು ಸ್ಪಂದನೆ ಸಿಗುತ್ತಲ್ಲ, ಅದನ್ನೇ ಒಂದು ಚಮತ್ಕಾರ ಅನ್ನೋದು ಸ್ನೇಹಿತರೆ. ಇವ್ರ ಜೀವ ಹಾಗೆ ಇವ್ರ ಜೀವನದಲ್ಲೂ ಬಾಬಾರವರನ್ನ ಇವ್ರು ಯಾವಾಗ ನಂಬಲಿಕ್ಕೆ ಶುರು ಮಾಡಿದ್ರೋ ಇವ್ರ ಜೀವನದಲ್ಲಿ ಅದ್ಭುತಗಳೇ ನಡೀತಾ ಇದ್ದಾವಂತೆ ಸ್ನೇಹಿತರೆ. ಹಾಗೆ ಒಂದು ದಿನ ಏನಾಯ್ತು ಅಂದ್ರೆ, ಇವರ ಜೀವನದಲ್ಲಿ ಇವರು ಮಕ್ಕಳಿಬ್ಬರು ಬಾಬಾರವರ ದೇವಸ್ಥಾನಕ್ಕೆ ಒಂದು ಸೇವೆ ಮಾಡಲಿಕ್ಕೆ ಹೋಗಿದ್ರಂತೆ ಸ್ನೇಹಿತರೆ.
ಇವರು ಬಾಬಾರವರಿಗೆ ನಾಳೆ ಗುರುಪೂರ್ಣಿಮೆ ಇದೆ, ಅವರಿಗೋಸ್ಕರ ನಾನು ಒಂದು ಹಾರವನ್ನು ನಾನೇ ನನ್ನ ಕೈಯಾರೆ ಮಾಡಿಕೊಡ್ಬೇಕು ಅಂತ ಹಳೆ ಆಸೆ ಇಟ್ಕೊಂಡಿದ್ರಂತೆ. ಹಾಗೆ ಇವರಿಗೊಂದು ಆ ಹಾರವನ್ನು ಮಾಡಲಿಕ್ಕೆ ಒಂದು ಸೂಜಿ ಬೇಕಾಗಿತ್ತು. ಆದರೆ ಇವರಿಗೆ ಸೂಜಿ ಸಿಗಲಿಲ್ಲ. ಅಂದರೆ ಇವರು ಎಲ್ಲ ಕಡೆ ವಿಚಾರಿಸಿದಾಗ ನಾವು ರಾತ್ರಿ ಸೂಜಿ ಕೊಡಲ್ಲ ಅಂತ ಹೇಳಿ ಎಲ್ಲರೂ ಹೇಳಿಬಿಟ್ರು. ಹಾಗಾಗಿ ಇವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಹನ್ನೆರಡು ಗಂಟೆನೂ ಆಗ್ಬಿಡ್ತು. ಆಗ ಇವ್ರ ಮನೆಯವ್ರು ಅಂದ್ರಂತೆ, ಸೂಜಿ ನಿನಗೆಲ್ಲೂ ಸಿಗೋದಿಲ್ಲ, ನೀನು ಅನ್ಕೊಂಡಿದ್ದು ಆಗೋದಿಲ್ಲ, ಅದ್ರ ಬಗ್ಗೆ ನೀನು ಅದ್ರ ಬಗ್ಗೆ ನೀನು ವ್ಯರ್ಥ ಪ್ರಯತ್ನ ಮಾಡಬೇಡ, ಬಿಟ್ಟು ಹಾಕ್ಬಿಡೋದನ್ನ ಅಂತ ಹೇಳಿದ್ರಂತೆ. ಆದರೆ ಇವರು ನನಗೆ ಬಾಬಾ ಸೂಜಿಯನ್ನು ಕೊಟ್ಟೇ ಕೊಡ್ತಾರೆ, ನಾನು ಈ ಹಾರವನ್ನು ಮಾಡೇ ಮಾಡ್ತೀನಿ, ಬೆಳಗ್ಗೆ ಈ ಹಾರವನ್ನು ಬಾಬಾ ಹಾಕ್ಕೊಂಡೇ ಹಾಕೊಳ್ತಾರೆ ಅಂತ ಹೇಳಿ ಇವರಿಗೊಂದು ವಿಶ್ವಾಸದಿಂದ ಅವ್ರ ಎದುರಿಗೆ ಹೇಳಿದಂಗೆ. ಸರಿ, ಹೀಗೆ ಹನ್ನೆರಡೂವರೆನೂ ಆಗ್ಬಿಡ್ತು. ಇವರಿಗೆ ಸೂಜಿನೂ ಸಿಗ್ಲಿಲ್ಲ. ಅಂದ್ರೆ ಇವರು ಬಾಬಾರವರ ಹತ್ರ ಪ್ರಾರ್ಥನೆನ ಮಾಡ್ಕೊಂಡಿದ್ರು, ನನಗೆ ಒಂದು ಸೂಜಿ ಸಿಗ್ಬೇಕು, ನಾನು ಈ ಹಾರವನ್ನ ನಿಮಗೆ ಪೋಣಿಸಿ ನಿಮಗೆ ಕಳಿಸ್ಕೊಡ್ಬೇಕು, ಈ ರೀತಿ ನನಗೆ ನೀವು ಸಹಾಯ ಮಾಡಬೇಕು ಅಂತೇಳಿ ಒಂದು ಕೋರಿಕೆಯನ್ನು ಇಟ್ಟರು ಹನ್ನೆರಡೂವರೆ ರಾತ್ರಿ. ಇದಾದ ನಂತರ ಏನಾಯಿತು, ಇವರು ಹನ್ನೆರಡೂವರೆ ಆಗಿತ್ತಲ್ಲ, ಇವರು ಮಕ್ಕಳಿಬ್ಬರು ದೇವಸ್ಥಾನದಲ್ಲಿ ಏನೋ ಒಂದು ಪೂಜೆಯ ಸೇವೆಗೆ ಹೋಗಿದ್ರಲ್ಲ, ನಾಳೆ ಗುರುಪೂರ್ಣಿಮೆ ಇದೆ ಅಂತೇಳಿ ಅದರ ವ್ಯವಸ್ಥೆಗೆ ಒಂದು ಸೇವೆ ಮಾಡೋಣ ಅಂತೇಳಿ ಹೋಗಿದ್ರಲ್ಲ, ಅವರನ್ನು ಕರ್ಕೊಂಡು ಬರೋಣ ಅಂತೇಳಿ ಇವರು ಕಾರ್ ತಗೊಂಡು ಹೋದರು. ಹೋಗಿ ಕರ್ಕೊಂಡು ಬರಬೇಕಾದ್ರೆ ಒಂದು ಗಂಟೆ ಆಗಿತ್ತಲ್ಲ, ಮಕ್ಕಳು ಕೂಡ ಬೆಳಗಿಂದ ಸುಸ್ತಾಗಿದ್ರು. ಹಾಗಾಗಿ ಅವರು ಮಕ್ಕಳಿಗೆ ಒಂದು ಕಾಫಿ ಕೊಡಿಸೋಣ ಅಂತ ಹೇಳಿ ಅಂತೇಳಿ ಆ ಸಮಯದಲ್ಲಿ ಒಂದು ಹೋಟೆಲ್ ಬಾಗಿಲು ತೆಗೆದಿತ್ತಂತೆ, ಆ ಹೋಟೆಲಿಗೆ ಹೋಗಿದ್ರು. ಹೀಗೆ ಆ ಹೋಟೆಲಲ್ಲಿ ಕಾಫಿ ಕುಡಿತಾ ಮಾತಾಡ್ತಾ ಇರಬೇಕಾದ್ರೆ ಆ ಆ ಹೋಟೆಲ್ ಮ್ಯಾನೇಜರ್ ಇವರಿಗೆ ಸ್ವಲ್ಪ ಪರಿಚಯ ಆದರು. ಆ ರಾತ್ರಿ ಸಮಯದಲ್ಲಿ ಅಂದರೆ ಒಂದು ಗಂಟೆ ಸಮಯದಲ್ಲಿ ಇವರಿಗೊಂದು ಪರಿಚಯ ಆಯಿತು. ಪರಿಚಯ ಆದಮೇಲೆ ಇವ್ರಿಗೆ ಮನೆಯವರು ಹೀಗೆ ಮಾತಾಡ್ತಾ ಮಾತಾಡ್ತಾ, ನೋಡ್ರಿ ನಾನು ಒಂದು ಈ ಊರಲ್ಲಿ ಒಂದು ಸೂಜಿ ಸಿಗಲ್ಲ ಕಣ್ರಿ ರಾತ್ರಿ ಆದಮೇಲೆ, ಯಾರೂ ಕೂಡ ರಾತ್ರಿ ಆದಮೇಲೆ ಸೂಜಿ ಕೊಡಲ್ಲ ಅಂತ ಹೇಳಿಬಿಟ್ರು. ನಮ್ಮ ಮನೆಯವರು ಒಂದು ಬಾಬಾರವರಿಗೆ ಹಾರ ಮಾಡಬೇಕಾಗಿತ್ತು, ಅದಕ್ಕೊಂದು ನಮಗೆ ಸೂಜಿ ಬೇಕಾಗಿತ್ತು, ಸಿಗಲೇ ಇಲ್ಲ ಅಂತ ಹೇಳಿ ಆ ಮ್ಯಾನೇಜರ್ ಹತ್ರ ಹೇಳ್ದ ಹಾಗೆ. ಆಗ ಆ ಮ್ಯಾನೇಜರ್, ಸರ್ ಯಾರು ಹೇಳಿದ್ದು ನಿಮಗೆ ಸೂಜಿ ಸಿಗಲ್ಲ ಅಂತೇಳಿ? ಸಿಗುತ್ತೆ ಸರ್, ಹೋಟೆಲ್ ಹಿಂದ್ಗಡೆನೇ ಒಬ್ಬರು ಟೈಲರ್ ಇದ್ದಾರೆ, ಅವ್ರ ಹತ್ರ ನಾನು ನಿಮಗೆ ಒಂದು ಹೇಳಿ ಸೂಜಿಯನ್ನು ಕೊಡಿಸ್ತೀನಿ ಅಂತ ಹೇಳಿ ಆ ಸಮಯದಲ್ಲಿ ಆ ಟೈಲರಿಗೆ ಫೋನ್ ಮಾಡಿ ಅವ್ರ ಹತ್ರ ಒಂದು ಸೂಜಿಯನ್ನು ಇವರಿಗೆ ಇಸ್ಕೊಟ್ರಂತೆ ಸ್ನೇಹಿತರೆ. ಇದೆಲ್ಲ ಮುಗಿಸೋದ್ರೊಳಗೆ ಸಮಯ ಎಷ್ಟಾಗಿತ್ತು, ಒಂದೂವರೆ ಎರಡು ಗಂಟೆ ರಾತ್ರಿ ಆಗಿತ್ತು. ಇವ್ರ ಮನೆಯವರಿಗೂ ಸಹ ಆಶ್ಚರ್ಯ, ಅಂದರೆ ನಾವು ಕೂಡ ಆಶ್ಚರ್ಯ ಪಡುವಂಥ ವಿಚಾರನೇ ಅಲ್ವಾ. ಅಂದರೆ ಇವರು ಆ ಹೋಟೆಲಿಗೆ ಹೋಗಿ ಅಲ್ಲೊಂದು ಕಾಫಿ ಕುಡಿದು ಆ ಮ್ಯಾನೇಜರ್ ಪರಿಚಯ ಆಗಿ ಅವ್ರ ಹತ್ರ ಈ ವಿಚಾರನ ಚರ್ಚೆ ಮಾಡಿ, ಅವರು ನನಗೊಬ್ಬರು ಟೈಲರ್ ಗೊತ್ತಿದ್ದಾರೆ, ನಮ್ಮ ಹೋಟೆಲ್ ಹಿಂದ್ಗಡೆನೇ ಇದ್ದಾರೆ, ಅವ್ರ ಹತ್ರ ನಿಮಗೊಂದು ಸೂಜಿಯನ್ನು ಇಸ್ಕೊಡ್ತೀನಿ ಅಂತ ಹೇಳಿ ಆ ಮಧ್ಯರಾತ್ರಿಯಲ್ಲಿ ಒಂದು ಸೂಜಿಯನ್ನು ಇಸ್ಕೊಡೋದು ಅಂದರೆ ಅದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಅಂದರೆ ಅದು ಸಣ್ಣದಾಗಿರ್ಬೋದು, ವಸ್ತು ಸಣ್ಣದಾಗಿರ್ಬೋದು, ಆದರೆ ಬಾಬಾರವ್ರ ಹತ್ರ ಇವರು ಇಟ್ಟ ಪ್ರಾರ್ಥನೆ ಅದಾಗಿತ್ತಲ್ವ. ಒಟ್ಟಾರೆಯಾಗಿ ನಾನು ನಿಮಗೆ ಬೆಳಗ್ಗೆ ಒಂದು ಹಾರವನ್ನು ಸಮರ್ಪಣೆ ಮಾಡಬೇಕು, ಅದಕ್ಕೋಸ್ಕರ ನನಗೊಂದು ಸೂಜಿ ಬೇಕು ಅಂತೇಳಿ ಇವರು ಪ್ರಾರ್ಥನೆ ಇಟ್ಟಿದ್ರು. ಬಾಬಾರವರ ಮಹಿಮೆ ಎಂಥದ್ದು ಅಂದರೆ ಒಂದು ಸಣ್ಣ ಕೋರಿಕೆನೇ ಆಗಿರ್ಬೋದು, ದೊಡ್ಡ ಕೋರಿಕೆನೇ ಆಗಿರ್ಬೋದು, ಭಕ್ತರ ಮಾತನ್ನು ಅವರು ಆಲಿಸ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿತ್ತು ಸ್ನೇಹಿತರೆ.
ಆಗ ಆ ಸೂಜಿಯನ್ನು ತಂದು ಮೂರು ಗಂಟೆ ರಾತ್ರಿಯವರೆಗೂ ಇವರು ಹಾರವನ್ನು ಮಾಡಿ ಬೆಳಗ್ಗೆನೆ ಮಗನ ಕೈಯಲ್ಲಿ ಆರು ಗಂಟೆಗೆ ಬಾಬಾನ ಮಂದಿರಕ್ಕೆ ಕೊಟ್ಟು ಕಳಿಸಿದ್ರಂತೆ. ಅಲ್ಲೂ ಒಂದು ವಿಚಿತ್ರ ಏನಾಗಿತ್ತು ಅಂದ್ರೆ, ಇವರು ಕೊಟ್ಟು ಕಳಿಸಿದ ಹಾರವನ್ನೇ ಮೊದಲಿಗೆ ಹಾಕಿದ್ರಂತೆ ಆ ಬಾಬಾರವರಿಗೆ. ಅಂದ್ರೆ ಅಲ್ಲಿಯವರೆಗೂ ಯಾರ ಹಾರವನ್ನು ಸಹ ಅವರಲ್ಲಿ ಹಾಕಿರ್ಲಿಲ್ಲಂತೆ. ಇವರು ಕೊಟ್ಟು ಕಳಿಸಿದ ಹಾರವೇ ಮೊದಲಿಗೆ ಬಾಬಾರವರ ಕೊರಳಿಗೆ ಅರ್ಪಣೆಯಾಗಿತ್ತಂತೆ. ಅದನ್ನ ಅವ್ರ ಮಕ್ಕಳು ಮಕ್ಕಳು ವಿಡಿಯೋ ಮಾಡಿ ಅವ್ರ ಅಮ್ಮನಿಗೆ ಕಳಿಸಿದ್ದಾರೆ. ಅಮ್ಮ ನೋಡು, ನೀ ರಾತ್ರಿ ಎಲ್ಲ ಶ್ರಮಪಟ್ಟು ಒಂದು ಹಾರವನ್ನ ಮಾಡಿದಿ, ಅದೇ ಬಾಬಾರವರ ಕೊರಳಿಗೆ ಮೊದಲನೆಯದಾಗಿ ಅರ್ಪಣೆಯಾಗಿದೆ ಅಂತ ಹೇಳಿ ಫೋ ವಿಡಿಯೋ ಕಳಿಸಿದ್ರಂತೆ. ಅದನ್ನ ನೋಡಿ ಇವರಿಗೆ ಆಶ್ಚರ್ಯನೂ ಆಗಿದೆ. ಹಾಗೆ ಬಾಬಾರವರ ಈ ಒಂದು ವಿಶೇಷವಾದ ಕಾಳಜಿ ಕಂಡು ಮನಪೂರ್ತಿ ಮನವು ಕೂಡ ತುಂಬಿ ಬಂದಿದೆ ಅಲ್ವಾ ಸ್ನೇಹಿತರೆ? ಇದು ಯಾರಿಗಾದ್ರೂ ಆಗೋ ವಿಚಾರನೆ ಅಲ್ವಾ? ಮಾತು ಇಲ್ಲಿ ಕೇವಲ ಒಂದು ಸೂಜಿಯದ್ದಲ್ಲ, ಅದು ಸಿಗ್ಲೇಬಾರ್ದು ಅಂತ ಇದ್ರೆ ಅದು ಸಿಗ್ತಾನೆ ಇರ್ಲಿಲ್ಲ. ಆದ್ರೆ ಇವರು ಕೂಡ ಅಷ್ಟೇ ಭರವಸೆ ಇಟ್ಟಿದ್ರು, ಬಾಬಾ ಇದಾರೆ, ನನ್ನ ಜೊತೆ ಇದ್ದಾರೆ, ನನಗೊಂದು ಸೂಜಿ ಕೊಡಿಸ್ತಾರೆ, ನಾನು ಅದರಿಂದ ಹಾರ ಮಾಡ್ತೀನಿ, ಅದನ್ನ ಬೆಳಗ್ಗೆ ಬಾಬಾರವರಿಗೆ ಅರ್ಪಣೆ ಮಾಡ್ತೀನಿ, ಇದೇ ಅವರ ಉದ್ದೇಶ ಆಗಿತ್ತು. ಈ ಉದ್ದೇಶಕ್ಕೆ ಯಾವ ರೀತಿ ಬಾಬಾರವರೇ ಬಂದು ಸ್ಪಂದಿಸಿದ್ರು ಅನ್ನೋದಕ್ಕೆ ಇವರ ವಿಚಾರವೇ ಸಾಕ್ಷಿಯಾಗಿದೆ ಸ್ನೇಹಿತರೆ. ಅವ್ರು ಇವತ್ತು ನನಗೆ ಈ ವಿಚಾರವನ್ನ ಹೇಳ್ಕೊಂಡ್ರು. ಹಾಗೆ ಅವರು ಇನ್ನೊಂದು ವಿಚಾರವನ್ನು ಹೇಳಿದ್ರು. ಅವರು ಶಿರಡಿಗೆ ಹೋಗ್ತಾ ಇದ್ರಲ್ಲ ಈ ಸರಿ, ಆಗ ಅವ್ರ ಮನೆಯವರಂದ್ರಂತೆ, ಯಾವಾಗ್ಲೂ ಹೋದ್ರೂ ತುಂಬಾ ಗಡಿಬಿಡಿ ಆಗ್ಬಿಡತ್ತೆ, ಬೇಗ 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 ಮುಂದೆ ಕಳಿಸ್ಬಿಡ್ತಾರೆ, ಸರಿಯಾಗಿ ನಿಂತು ಬಾಬಾರವರ ದರ್ಶನ ಮಾಡ್ಲಿಕ್ಕೆ ಬಿಡೋದಿಲ್ಲ, ಹಾಗಾಗಿ ಇವತ್ತು ನೀನೇ ದರ್ಶನ ಮಾಡ್ಕೊಂಡ್ ಬಾ, ನಾನು ಹೊರಗೆ ಇರ್ತೀನಿ ಅಂತೇಳಿ ಹಠ ಮಾಡಿದ್ರಂತೆ. ಆಗ ಇವರು ಹಾಗನ್ಬೇಡ್ರಿ, ಬನ್ರಿ ಹೋಗೋಣ ಅಂತೇಳಿ ಕರ್ಕೊಂಡು ಹೋದಾಗ ಅಲ್ಲಿ ಏನಾಯ್ತು ಅಂದ್ರೆ, ಈಗ ಬಾಬಾರವರ ದರ್ಶನಕ್ಕೆ ಬಿಡ್ತಾ ಇರ್ತಾರಲ್ಲ ಸೆಕ್ಯೂರಿಟಿಯವರು, ಅವರು ಇವರನ್ನ ತಡೆದು ಒಂದ್ ಕಡೆ ಸೈಡಿಗೆ ನಿಂತ್ಕೊಡ್ರಿ ನೀವು ಅಂತ ಹೇಳಿ ಅವರನ್ನ ತಡೆದು ನಿಲ್ಲಿಸಿ, ನೀವು ನಿಧಾನವಾಗಿ ಬಾಬಾರವರನ್ನ ದರ್ಶನ ಮಾಡ್ರಿ ಅಂತ ಹೇಳಿ ಅವರಿಗೆ ಹೇಳಿದ್ರಂತೆ. ಇದು ಒಂದು ವಿಸ್ಮಯ ಅಂತಾನೆ ಅನ್ಕೊಳ್ಬೋದಲ್ಲ, ಚಮತ್ಕಾರ ಅಂತಾನೆ ಅನ್ಕೊಳ್ಬೋದಲ್ಲ. ಇದ್ದಾರೆ ಎಲ್ಲರೂ ಸಾಲಾಗಿ ಹೋಗ್ತಾ ಇದ್ದಾರೆ, ಆದ್ರೆ ಇವರ ಮನಸ್ಸಲ್ಲಿದ್ದಿದ್ದ ಒಂದು ಅನುಮಾನವನ್ನ ಈ ರೀತಿಯಾಗಿ ಪರಿಹಾರ ಮಾಡಿದ್ರು. ಒಂದು ಅರ್ಧ ಗಂಟೆ ಅಂತೂ ಅಲ್ಲೇ ಸೈಡಿಗೆ ನಿಂತು ಬಾಬಾರವರ ದರ್ಶನವನ್ನ ಮಾಡಿ ಕುಟುಂಬ ಸಮೇತರಾಗಿ ಮನ ದಣಿಯುವಂತೆ ಬಾಬಾರವರ ದರ್ಶನವನ್ನ ಮಾಡಿ ಬಂದಿದ್ದಾರೆ ಸ್ನೇಹಿತರೆ. ಹೀಗೆ ಅವರ ಜೀವನದಲ್ಲಿ ಅವರು ಬಾಬಾರವರನ್ನ ನಂಬಲಿಕ್ಕೆ ಶುರು ಮಾಡಿದ್ಮೇಲೆ ವಿಸ್ಮಯಗಳೇ ನಡೀತಾ ಇದ್ದಾವೆ. ಅಂದ್ರೆ ಈಗ ಅವ್ರ ಜೀವನದಲ್ಲಿ ಅವರಿಗೊಂದು ಭರವಸೆ ಬಂದಿದೆ, ನನಗೆ ಏನೇ ಸಮಸ್ಯೆಗಳು ಬರಲಿ, ಏನೇ ಸಮಸ್ಯೆಗಳು ಎದುರಾಗ್ಲಿ, ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ಅವುಗಳನ್ನ ಯಾವ್ದಾದ್ರು ರೀತಿಯಲ್ಲಿ ನಿವಾರಣೆಯನ್ನ ಮಾಡ್ಕೊಳ್ತೀನಿ ಅಂತಾನೆ ಅವರು ನನ್ನ ಹತ್ರ ಹೇಳ್ತಾ ಇದ್ರು ಸ್ನೇಹಿತರೆ. ಹೌದಲ್ವಾ ಸ್ನೇಹಿತರೆ? ಹಾಗಾದ್ರೆ ಅಂದ್ರೆ ನಾವು ಬಾಬಾರವರ ಹತ್ರ ಏನಾದ್ರೂ ಕೊಡಿ ಕೊಡಿ ಅಂತ ಹೇಳಿ ಅಲ್ಪ ಮಟ್ಟಿಗೆ ಕೇಳ್ತಾನೇ ಹೋಗ್ಬೋದು, ಆಗ ನಮಗೆ ಕೇಳಿದ್ದಷ್ಟೇ ಸಿಗತ್ತೆ. ಆದ್ರೆ ನೀವೇ ನನ್ನ ಜೊತೆಗಿರಿ, ನೀವೇ ನನ್ನ ಜೊತೆಗಿದ್ದೀರಾ ಇರಿ ಅನ್ನುವ ಅನುಭವವನ್ನ, ಅನುಭೂತಿಯನ್ನ ನಾವು ಹೊಂದಿದಾಗ ಏನಾಗುತ್ತೆ, ಅದು ಅನ್ಲಿಮಿಟೆಡ್. ಅಂದ್ರೆ ನಮಗೆ ನಿರಂತರವಾಗಿ ಅವರಿಂದ ಏನಾದ್ರೂ ಸಿಗ್ತಾನೆ ಹೋಗುತ್ತೆ. ಅಂದ್ರೆ ನಮಗೆ ಬೇಕಾದದ್ದನ್ನ ಅವರು ನಮ್ಗೆ ಕೊಡ್ತಾನೆ ಹೋಗ್ತಾರೆ. ಇದು ಸಣ್ಣ ಸೂಜಿಯ ವಿಚಾರ ಅಂತ ಅಲ್ಲ, ಒಂದು ದರ್ಶನದ ವಿಚಾರ ಅಂತ ಅಲ್ಲ. ಅವರ ಭರವಸೆ ಹೇಗಿದೆ ಅಂದ್ರೆ, ಅವ್ರ ಜೀವನದಲ್ಲಿ ಈಗ ಅನ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಜೊತೆ ಬಾಬಾ ಇದ್ದಾರೆ, ಅವರೇ ನನಗೆಲ್ಲವನ್ನ ಕೊಡ್ತಾರೆ, ಅವರೇ ನಮ್ಮ ಮುಂದಿನ ಭವಿಷ್ಯವಾಗಿದ್ದಾರೆ ಅಂತೇಳಿ ನಂಬಿದ್ದಾರೆ. ಇದೇ ಸ್ನೇಹಿತರೆ, ಇದೇ ಭರವಸೆ ನಮ್ಮಲ್ಲೂ ಕೂಡ ಇರಬೇಕು. ಆಗ ಮಾತ್ರ ಬಾಬಾರವರಿಂದ ಒಂದು ಅವಿನಾಭಾವ ಪ್ರತಿಸ್ಪಂದನೆ ನಮಗೆ ಸಿಗ್ತಾ ಹೋಗುತ್ತೆ. ಅದು ಬಿಟ್ಟು ಒಂದು ಕ್ಷಣ ನಂಬಿಕೆ, ಒಂದು ಕ್ಷಣ ಅಪನಂಬಿಕೆ, ಒಂದು ಕ್ಷಣ ಸೋಲು, ಒಂದು ಕ್ಷಣ ಜಯ, ಇದ್ರ ಬಗ್ಗೆನೇ ನಾವು ಚಿಂತನೆ ಮಾಡ್ತಾ ಇದ್ರೆ ನಾವು ದೃಢವಾದ ವಿಶ್ವಾಸದೊಂದಿಗೆ ಅವನಲ್ಲಿ ಶರಣಾಗೋದು ಕಷ್ಟ ಆಗತ್ತೆ. ಆ ಶರಣಾಗತಿ ಇಲ್ಲದೆ ಹೋದ್ರೆ ಅವರಿಂದ ನಮಗೆ ಈ ರೀತಿಯ ಅನುಭವಗಳು ಸಿಗೋದು ಕೂಡ ಬಹಳ ವಿರಳವಾಗ್ತಾ ಹೋಗುತ್ತೆ. ಹಾಗೆ ಅವ್ರು ಹೇಳ್ತಾ ಇದ್ರು, ನಾನು ಕೂಡ ಮೂರು ತಿಂಗಳಿಂದ ನಿಮಗೆ ಒಂದು ಪ್ರಸಾದವನ್ನ, ಮೂರ್ತಿಯನ್ನ, ಹಾಗೆ ಉದಿಯನ್ನ, ಹಾಗೆ ಬೇವಿನ ಮರದ ಎಲೆಗಳನ್ನ ಸಹ ನಾನು ನಿಮ್ಗೋಸ್ಕರನೇ ಎತ್ತಿಟ್ಟಿದ್ದೀನಿ. ಮೂರು ತಿಂಗಳಿಂದ ಆ ಪ್ರಸಾದ ನಿಮ್ಗೋಸ್ಕರ ಕಾಯ್ತಾ ಇದೆ. ನಮ್ಮ ಮಕ್ಕಳು ಸಹ ಹೇಳ್ತಾ ಇದ್ರು, ಅಮ್ಮ ನಿನ್ ನಂಬಿಕೆ ಗೆಲ್ಲುತ್ತೇನಮ್ಮ, ಅವ್ರ ಫೋನ್ ನಂಬರ್ ಸಿಗುತ್ತಾ, ನಿನಗೆ ಕಳಿಸ್ಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಕೇಳಿದಾಗ ನಾನು ಹೇಳ್ತಿದ್ದೆ, ಬಾಬಾರವರಿದ್ದಾರೆ, ಅವರ ಮನೆಗಿದು ತಲುಪಲೇಬೇಕು, ನಾನು ಅವರಿಗೋಸ್ಕರನೇ ತಂದಿದ್ದೀನಿ ಈ ಮೂರ್ತಿನ, ಅವ್ರಿಗದು ಸೇರ್ಲೇಬೇಕು ಅಂತೇಳಿ ಬಾಬಾ ನಿರ್ಧಾರ ಮಾಡಿದ್ರೆ ಖಂಡಿತ ಅದು ಅವರಿಗೆ ಸೇರೇ ಸೇರುತ್ತೆ ಅಂತೇಳಿ ನನ್ನ ಮಗನ ಹತ್ರ ಕೂಡ ನಾನು ಮಾತಾಡಿದ್ದೆ. ನಾನಿವತ್ತೊಂದು ವಾಯ್ಸ್ ಕಾಲನ್ನ ಬರಿತಾ ಇದ್ದೆ, ನಿಮಗೋಸ್ಕರ ಕಳಿಸ್ತಾ ಇದ್ದೆ. ಆ ಸಮಯಕ್ಕೆ ಸರಿಯಾಗಿ ನಿಮ್ ಕಡೆಯಿಂದನೇ ನನಗೊಂದು ಫೋನ್ ಬಂತು. ಇದು ಒಂದು ವಿಸ್ಮಯ ಅಂತಾನೆ ನಾನು ಅನ್ಕೊಳ್ತೀನಿ. ನನ್ನ ಮಗ ಕೂಡ ಹೇಳ್ತಾ ಇದ್ದ, ಅಮ್ಮ ನೀನೇ ಅವರಿಗೊಂದು ವಾಯ್ಸ್ ಮೆಸೇಜ್ ಅನ್ನ ಕಳಿಸ್ತಾ ಇದ್ದಿ, ಅದ್ ನೋಡಿದ್ರೆ ಅವರಾಗಿ ನಿಮಗೆ ವಾಪಸ್ ಫೋನ್ ಮಾಡ್ತಾ ಇದ್ದಾರೆ ಅಂದ್ರೆ ಏನಮ್ಮ ಇದು ಎರಡೂ ಸಮಯ ಒಂದೇ ಕಾಲದಲ್ಲಿ ಕೂಡ ಬಂದಿದೆಯಲ್ಲ, ಇದು ಹೇಗಮ್ಮ ಅಂತ ಹೇಳಿ ಮಗನೂ ಕೂಡ ಆಶ್ಚರ್ಯಪಟ್ಟ ಅಂತ ಹೇಳ್ಕೊಂಡ್ರು. ಹಾಗೆ ಬಹಳ ಅಂದ್ರೆ ಬಹಳ ವಿಚಾರವನ್ನ ಬಾಬಾರವರ ಬಗ್ಗೆ ಮಾತಾಡಿದ್ರು. ಅವ್ರ ಜೀವನದಲ್ಲಿ ಈಗ ಸಂಪೂರ್ಣವಾಗಿ ಬದಲಾವಣೆ ಆಗಿದಂತೆ. ಅಂದ್ರೆ ಅವರು ಮೊದಲಿಗೆ ದೇವರನ್ನ ನಂಬ್ತಿರ್ಲಿಲ್ಲಂತೆ. ಅವ್ರ ಗಂಡನ ಮನೆಯವರು ಅವ್ರ ಗಂಡ ದೇವರನ್ನ ತುಂಬಾ ನಂಬ್ತಿದ್ರಂತೆ. ಆದ್ರೆ ಇವರಿಗೆ ನಂಬಿಕೆ ಇರ್ಲಿಲ್ಲಂತೆ. ಈಗ ಅವ್ರ ಗಂಡ ಹೇಳ್ತಾರಂತೆ, ನೀನ್ ಎಷ್ಟೊಂದು ಬದಲಾವಣೆ ಆಗಿದೆಯಲ್ಲ, ನೀನ್ ಎಷ್ಟೊಂದು ಬದಲಾದೆಯಲ್ಲ, ನಿನ್ನಲ್ಲಿ ಎಷ್ಟೊಂದು ಬದಲಾವಣೆ ಆಗಿದೆಯಲ್ಲ, ಎಷ್ಟೊಂದು ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ಯಾ, ಬಾಬಾ ನನ್ನ ಜೊತೆಗಿದ್ದಾರೆ ಅಂತೇಳಿ. ನನಗೂ ಕೂಡ ಈಗ ಬಾಬಾ ಇದ್ದಾರೆ ಕಣ್ರಿ, ಎಲ್ಲ ಸರಿಯಾಗತ್ತೆ, ಒಳ್ಳೇದಾಗತ್ತೆ, ನಾವ್ ಅನ್ಕೊಂಡಿದ್ ನಡೆಯತ್ತೆ ಅಂತ ಹೇಳಿ ಎಷ್ಟು ವಿಶ್ವಾಸದಿಂದ ಹೇಳೋ ಅಷ್ಟು ಮಟ್ಟಿಗೆ ನಿನ್ನಲ್ಲಿ ಬದಲಾವಣೆ ಆಗಿದ್ದನ್ನ ನೋಡಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಅಂತ ಹೇಳಿ ಅವ್ರ ಗಂಡ ಕೂಡ ಇವ್ರ ಹತ್ರ ಮಾತಾಡ್ತಾ ಇರ್ತಾರಂತೆ ಸ್ನೇಹಿತರೆ. ಹೇಗೆ ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಇವರ ಕುಟುಂಬನೇ ಬಾಬಾರವರ ಸೇವೆಗೆ ಮುಡುಪಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಸ್ನೇಹಿತರೆ. ಅಂದ್ರೆ ಬಾಬಾರವರ ಮಂದಿರದಲ್ಲಿ ಏನಾದ್ರೂ ಸಮಾರಂಭಗಳಿದೆ ಅಂದ್ರೆ ಇವರು ಅಲ್ಲಿಗೆ ಹೋಗಿ ಹೋಗಿ ಒಂದು ಸೇವೆಯನ್ನ ಸಲ್ಲಿಸ್ತಾರಂತೆ ಸ್ನೇಹಿತರೆ. ತಮ್ಮಿಂದ ಆದ ಕೆಲಸಗಳನ್ನ ಮಾಡ್ಕೊಡ್ತಾರಂತೆ ಇವ್ರ ಮಕ್ಕಳು ಸ್ನೇಹಿತರೆ. ಅಂದ್ರೆ ಎಷ್ಟೊಂದು ಒಳ್ಳೆಯ ಗುಣಗಳನ್ನ ಅವ್ರ ಮಕ್ಕಳು ಹೊಂದಿದಾರಲ್ವಾ. ಅಂದ್ರೆ ಇದ್ರ ಪ್ರಕಾರ ಏನ್ ಗೊತ್ತಾ, ಬಾಬಾರವರ ಬಗ್ಗೆ ಅವರಿಗೆ ಗೊತ್ತಿಲ್ಲ, ಬಾಬಾರವರನ್ನ ಅವರು ಪೂಜಿಸಿಲ್ಲ, ಆರಾಧನೆ ಮಾಡ್ಲಿಲ್ಲ. ಅವ್ರ ಮಗ ಸಣ್ಣವನಿದ್ದಾಗ ಆರಾಧನೆ ಮಾಡ್ತಿದ್ದ, ಅವನೇ ಬಾಬಾರವರ ಒಂದು ಫೋಟೋವನ್ನ ತಂದಿಟ್ಕೊಂಡಿದ್ದ. ಅದನ್ನ ದೇವ್ರ ಮನೆಯಲ್ಲಿ ಕೂಡ ಇವ್ರು ಇಟ್ಟು ಪೂಜೆಯನ್ನ ಮಾಡ್ತಿರ್ಲಿಲ್ಲಂತೆ. ಅದನ್ನ ಅವ್ರ ಮಗ ಅವನ್ ರೂಮಲ್ಲಿ ಇಟ್ಕೊಂಡು ಸದಾ ಪೂಜೆ ಮಾಡ್ತಿದ್ನಂತೆ. ಅವನಲ್ಲಿ ಒಂದು ಏಳಿಗೆ ಉನ್ನತಿ ಆಗ್ತಾ ಹೋಯ್ತು, ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗ್ತಾ ಹೋದ, ಒಳ್ಳೆಯ ಸವಾಸ ಸಿಕ್ತು, ಸಜ್ಜನರ ಸಂಘ ಸಿಕ್ತು, ಸತ್ಸಂಗದ ಅರಿವಾಗ್ತಾ ಹೋಯ್ತು ಅವನಿಗೆ.
ಇದರ ಪರಿಣಾಮವೇ ಅವನಿವತ್ತು ಸಿ ಎ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಖಂಡಿತ ಅವನ ಜೀವನದಲ್ಲಿ ಬಾಬಾ ಅವನ ಕೈಯನ್ನು ಹಿಡಿದು ನಡೆಸ್ತಾ ಇದ್ದಾರೆ. ಹಾಗಾಗಿ ಅವನು ಒಂದೊಂದೇ ಹೆಜ್ಜೆಯನ್ನ ಮುಂದಿಡ್ಲಿಕ್ಕೆ ಸಾಧ್ಯವಾಗ್ತಾ ಇರೋದು, ಅವನು ಅಂದ್ಕೊಂಡಿರೋ ಗುರಿಯನ್ನ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇರೋದು ಇದೇ ಗುರು ಅಂದ್ರೆ ಸ್ನೇಹಿತರೆ. ಈಗ ಅವರಮ್ಮನಿಗೆ ಇದ್ದಕ್ಕಿದ್ದ ಹಾಗೆ ಬಾಬಾರವರ ಮೇಲೆ ಭಕ್ತಿ ಅಂಕುರಿಸಿ ಅವರು ಕೂಡ ಈಗ ಬಾಬಾರವರ ಭಕ್ತರಾಗಿದ್ದಾರೆ. ಶಿರಡಿಗೆ ಹೋಗಿ ಅವರೇ ತಮಗೆ ಇಷ್ಟವಾದ ಮೂರ್ತಿಯನ್ನ ಆಯ್ಕೆ ಮಾಡಿಕೊಂಡು ತಂದು ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದ್ರೆ ಮೊದಲಿಗೆ ಬಾಬಾರವರು ಅವರ ಮಗನ ಮೂಲಕ ಅವರ ಮನೆಯನ್ನ ಪ್ರವೇಶ ಮಾಡಿದ್ರು. ಅವರ ಮನೆಯನ್ನ ಪ್ರವೇಶ ಮಾಡಿದ್ರು ಕೂಡ ದೇವರ ಕೋಣೆಯಲ್ಲಿ ಅವರಿಗೆ ಸ್ಥಾನವನ್ನ ಕೊಡ್ಲಿಲ್ಲ. ಅವ್ರ ಮಗ ತನ್ನ ಹೃದಯದಲ್ಲಿ, ತನ್ನ ಅಂತರಂಗದಲ್ಲಿ, ತನ್ನ ಕೋಣೆಯಲ್ಲಿ ಇಟ್ಕೊಂಡು ಬಾಬಾರವರನ್ನ ಆರಾಧನೆಯನ್ನ ಮಾಡ್ತಿದ್ದ. ಇಷ್ಟು ವರ್ಷಗಳ ಕಾಲ ಬೇಕಾಯಿತು ಅವರಮ್ಮನಿಗೆ ಬಾಬಾರವರು ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿಕ್ಕೆ. ಆದ್ರೂ ಕೂಡ ಕೊನೆಯ ಹಂತದಲ್ಲಿ ಬಾಬಾರವರು ಅವರನ್ನ ಸಹ ಒಲಿಸಿಕೊಂಡರು ಅಲ್ವಾ? ಅಂದ್ರೆ ಯಾವುದೋ ಜನ್ಮದ ಸುಕೃತ ಪುಣ್ಯ ಅವರ ಅಮ್ಮನದ್ದಾಗಿತ್ತು. ಹಾಗಾಗಿ ಈ ಜನ್ಮದಲ್ಲಿ ಗುರುವೇ ಅವರ ಮನೆಗೆ ಹೋಗಿ ಅವರಮ್ಮನ ಕೈಯನ್ನು ಹಿಡಿದು ಈ ರೀತಿಯಾಗಿ ಅವರ ಕುಟುಂಬವನ್ನ ತನ್ನತ್ತ ಸೆಳೆದಿದ್ದಾರೆ ಸ್ನೇಹಿತರೆ. ಇದೇ ಬಾಬಾರವರ ದಯೆ, ಕರುಣೆ, ಪ್ರೇಮವಂದ್ರೆ. ಅಂದ್ರೆ ಅವರನ್ನ ನಂಬಿದ್ರೆ ಯಾವುದೇ ರೀತಿ ಅನುಮಾನ ಪಡಬಾರ್ದು. ಬಾಬಾರವರು ಇದ್ದಾರೆ ಅಂದ್ರೆ ಖಂಡಿತ ಇದ್ದಾರೆ. ಅವರ ಜೊತೆಗಿನ ನಮ್ಮ ಪಯಣ ಖಂಡಿತವಾಗಿಯೂ ಒಳ್ಳೆಯ ಭವಿಷ್ಯವನ್ನ ಹೊಂದುತ್ತೆ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಾವು ನಡೀತಾ ಇದೀವಿ ಅಂದ್ರೆ ನಮ್ಮ ಭವಿಷ್ಯದ ಚಿಂತೆಯನ್ನ ನಾವು ಮಾಡುವ ಅವಶ್ಯಕತೆನೇ ಇರೋದಿಲ್ಲ. ನಮ್ಮ ಒಳ್ಳೆಯ ಉದ್ದೇಶದಿಂದ ನಮ್ಮ ಒಳ್ಳೆಯ ಕರ್ಮಗಳನ್ನ ನಾವು ಮಾಡ್ತಾ ಸಾಕ್ತಾ ಹೋದ್ರೆ, ಹಾಗೆ ಬಾಬಾರವರು ನುಡಿದಂತೆ ಅಂತೆ ಅವರ ಉಪದೇಶಗಳಂತೆ ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯದನ್ನೇ ಮಾಡ್ತಾ, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡಿಕೊಂಡು ನಿಸ್ಸಹಾಯಕರ ಸೇವೆ, ದಾನ ಧರ್ಮವನ್ನ ಮಾಡ್ತಾ ನಾವು ಒಳ್ಳೆಯ ಉದ್ದೇಶವನ್ನ ಹೊಂದಿ ಒಳ್ಳೆಯ ಕರ್ಮವನ್ನ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಹೋದ್ರೆ ನಮ್ಮ ಮುಂದಿನ ಭವಿಷ್ಯ ಅವರೇ ಆಗಿರ್ತಾರೆ ಸ್ನೇಹಿತರೆ. ನಮ್ಮ ಭವಿಷ್ಯದ ಚಿಂತೆ ನಾವು ಮಾಡ್ಬೇಕಾಗಿಲ್ಲ. ಅಂದ್ರೆ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ನಾವು ಹಣ ಕೂಡಿಡ್ತೀವಿ, ನಮಗೆ ಮುಂದೆ ಆಗತ್ತೆ, ಉಪಯೋಗಕ್ಕಾಗತ್ತೆ, ಈ ರೀತಿ ಎಲ್ಲ ಚಿಂತೆ ಮಾಡ್ತೀವಲ್ವಾ? ಆ ರೀತಿ ಚಿಂತೆಯ ಅವಶ್ಯಕತೆ ಇಲ್ಲ. ನಾವು ಆ ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಸಮರ್ಪಣೆಯಾಗಿ ಒಂದು ಒಳ್ಳೆಯ ಉದ್ದೇಶವನ್ನ ಹೊಂದಿ ನಮ್ಮ ದಿನನಿತ್ಯದ ಕರ್ಮಗಳನ್ನ ನಾವು ಮಾಡ್ತಾ ಹೋದ್ರೆ ಸಾಕು, ನಮ್ಮ ಭವಿಷ್ಯವನ್ನ ಅವರೇ ರೂಪಿಸಿಕೊಡ್ತಾರೆ. ನಮ್ಮ ಭವಿಷ್ಯ ಸಂಪೂರ್ಣವಾಗಿ ಅವರೇ ಆಗಿರ್ತಾರೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ನಮ್ಮ ಭವಿಷ್ಯನೇ ಅವರಾಗಿದ್ಮೇಲೆ ನಮ್ಮ ಜೀವನದಲ್ಲಿ ಇನ್ನೇನ್ ಬೇಕು ನಮ್ಗೆ ಅಲ್ವಾ? ನಮ್ಮ ಭವಿಷ್ಯವೇ ಅವರಾಗಿದ್ದಾರೆ ಅಂದಮೇಲೆ ನಾವು ಇನ್ನು ಯಾವುದ್ರ ಬಗ್ಗೆ ಚಿಂತೆ ಮಾಡ್ಬೇಕಿಲ್ಲಿ? ಇಲ್ಲಿ ನಾವು ಚಿಂತೆ ಮಾಡ್ಬೇಕಾಗಿರೋದು ಒಳ್ಳೆಯ ಕರ್ಮಗಳನ್ನ ಮಾಡೋದ್ರ ಬಗ್ಗೆ ಮಾತ್ರ ನಾವು ಚಿಂತೆ ಮಾಡ್ಬೇಕು. ಒಳ್ಳೆಯ ಉದ್ದೇಶಗಳನ್ನ ಹೊಂದಿ ಒಳ್ಳೆಯ ಸತ್ಸಂಗದ ಸಜ್ಜನರ ಸಹವಾಸವನ್ನ ಮಾಡ್ತಾ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಾಯವನ್ನ ಮಾಡ್ತಾ ಸೇವೆಯನ್ನ ಮಾಡ್ತಾ ನಮ್ಮ ಜೀವನವನ್ನ ಕೃತಾರ್ಥಗೊಳಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ನಮ್ಮ ಭವಿಷ್ಯದ ಚಿಂತೆಯ ಅವಶ್ಯಕತೆ ನಮಗಿಲ್ಲ. ಎಲ್ಲ ಭಾರವನ್ನ ಅವರ ಪಾದಗಳ ಮೇಲೆ ಹಾಕಿದೀವಿ ಅಂದ್ರೆ ನಮ್ಮ ಎಲ್ಲ ಭಾರವನ್ನ ಅವ್ರು ಸಂಪೂರ್ಣವಾಗಿ ತೆಗೆದುಕೊಳ್ತಾರೆ. ಅದೇ ಭರವಸೆಯನ್ನ ಅವ್ರು ಕೊಟ್ಟಿರೋದು ಅಲ್ವಾ? ಅನೇಕ ಈ ರೀತಿ ಅವ್ರ ಜೀವನದಲ್ಲಿ ಅನೇಕ ರೀತಿಯ ಪವಾಡಗಳಾಗಿದ್ದಾವೆ ಸ್ನೇಹಿತರೆ. ಅದರಲ್ಲಿ ನಾನು ಕೆಲವೊಂದು ಆರಿಸ್ಕೊಂಡು ನಿಮಗೆ ಹೇಳಿದ್ದೀನಿ. ಇಲ್ಲ ಹಾಗೆ ನಿನ್ನೆ ಅವ್ರು ನನಗೆ ವಾಟ್ಸಪ್ ಮೆಸೇಜ್ ಹಾಕಿದಾಗ ನಾನು ಅವ್ರ ಜೊತೆ ಮಾತಾಡಲಿಲ್ಲ, ಸ್ವಲ್ಪ ನಾನು ಬ್ಯುಸಿ ಇದ್ದೆ. ಹಾಗಾಗಿ ಅಡ್ರೆಸ್ಸನ್ನು ಸೆಂಡ್ ಮಾಡಿದ್ದೆ. ಹಾಗೆ ಅವರ ಅನುಭವಗಳನ್ನು ಅವರು ಹಂಚ್ಕೊಂಡ್ರು. ಹಾಗೆ ಹಾಗೆ ಅವರು ಇನ್ನೊಂದು ವಿಚಾರ ಹೇಳಿದ್ರು, ಈ ವಿಡಿಯೋಗಳಿಂದ ನನಗೆ ತುಂಬಾ ಅಂದ್ರೆ ತುಂಬಾ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಪ್ರೇರಣೆ ಸಿಕ್ಕಿದೆ. ಹಾಗಾಗಿ ನಾನು ನನ್ನ ಫ್ರೆಂಡ್ಸಿಗೆ ಮತ್ತೆ ಬಂಧು ಬಳಗದವರಿಗೆ ಕೂಡ ನಿಮ್ಮ ಈ ವಿಡಿಯೋವನ್ನ ಶೇರ್ ಮಾಡಿದ್ದೀನಿ. ಅದರಿಂದ ಅವರು ಅವರು ಕೂಡ ನನಗೆ ಕೇಳ್ತಾ ಇರ್ತಾರೆ, ವಿಡಿಯೋ ಯಾವಾಗ ಬರುತ್ತೆ, ನಮ್ಗೆ ಅದು ಏನೋ ಕೇಳಿದ್ರೇನೆ ಚೆನ್ನಾಗಿ ನಿದ್ದೆ ಬರುತ್ತೆ, ಒಂಥರ ಸಮಾಧಾನ ಅನ್ಸುತ್ತೆ. ಎಷ್ಟೇ ದಣದಿದ್ರು, ಎಷ್ಟೇ ಮನಸ್ಸಲ್ಲಿ ಏನೋ ಒಂಥರ ಖಿನ್ನತೆ ಬಾಧಿಸಿದ್ರು, ಸಮಸ್ಯೆಗಳಿದ್ರು ಆ ವಿಡಿಯೋಗಳನ್ನ ಕೇಳ್ತಾ ಇದ್ದ ಹಾಗೆ ನಮಗೆ ಸಮಾಧಾನ ಆಗತ್ತೆ. ನಾಳೆ ಒಂದು ಒಳ್ಳೆಯ ದಿನ ಶುರುವಾಗತ್ತೆ, ಒಳ್ಳೆಯ ಕಾಲ ಬಂದೇ ಬರುತ್ತೆ ಅನ್ನುವ ಭರವಸೆಯೊಂದಿಗೆ ನಾವು ಮಲಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ನಮ್ಗೆ ಅದು ಕೇಳೋ ಕೇಳೇ ಮಲಗಬೇಕು ಅಂತ ಹೇಳಿ ಇವರಿಗೂ ಕೂಡ ಫೋನ್ ಮಾಡಿ ಅವರ ಸಂಬಂಧಿಕರಾಗಿರ್ಬೋದು, ಅವರ ಫ್ರೆಂಡ್ಸ್ ಆಗಿರ್ಬೋದು ಹೇಳ್ತಾರಂತೆ ಸ್ನೇಹಿತರೆ. ಇಲ್ಲಿಗೆ ಇನ್ನೇನ್ ಬೇಕು ಹೇಳ್ರಿ ಸ್ನೇಹಿತರೆ, ಯಾರಿಗಾದ್ರೂ ಈ ಸಂದೇಶದಿಂದ ಒಬ್ರಿಗಾದ್ರೂ ಉಪಯೋಗ ಆಗ್ತಾ ಇದೆ ಅಂದ್ರೆ ಅದು ನನ್ನ ಜೀವನ ಸಾರ್ಥಕ ಆಯಿತು ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಅಂದ್ರೆ ಆ ಗುರು, ಆ ಸಾಯಿ ನನಗೆ ಕೊಟ್ಟ ಮಾಡಿದ ಆಶೀರ್ವಾದ ಅಂತಾನೆ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ಇರೋದೊಂದು ದಿನ, ಸಾಯೋದೊಂದು ದಿನ, ಇಲ್ಲಿ ಎಷ್ಟೇ ಗಳಿಸಿಟ್ರು ನಾವು ಅದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು. ಅವರಿಗೆ ಈ ವಿಡಿಯೋವನ್ನ ಕೇಳಿ ಸಮಾಧಾನದಿಂದ ನಿದ್ದೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ, ನಾಳೆಯ ಬದುಕಿಗೆ ಒಂದು ಭರವಸೆ ಮೂಡ್ತಾ ಇದೆ ಅಂದ್ರೆ ಇದಕ್ಕಿಂತ ಒಳ್ಳೆಯ ಕೆಲಸ ಇನ್ನೊಂದು ಏನಿದೆ ಹೇಳ್ರಿ. ನಿಮ್ಮಿಂದ ನಾನು ಕಲಿಯೋದು ತುಂಬಾ ಇದೆ, ನನ್ನ ವಿಡಿಯೋಗಳಿಂದ ನಿಮಗೆ ಸಹಾಯ ಆಗ್ತಾ ಇದೆ. ನೀವು ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ದಾಗ್ಲೆಲ್ಲ ನಾನು ಕೂಡ ನಿಮ್ಮಿಂದ ಏನಾದ್ರೂ ಕಲಿತೀನಿ. ಅದರಿಂದ ನಾನು ಅನ್ಕೊಳ್ತೀನಿ ಯಾವಾಗ್ಲೂ ಬಾಬಾ ನನ್ನನ್ನ ನಿಮಿತ್ತ ಮಾಡಿಕೊಂಡು ನಿಮಗೆ ಏನನ್ನ ಕಳಿಸ್ಬೇಕೋ, ಏನನ್ನ ಹೇಳ್ಬೇಕೋ, ಯಾವ ಸಂದೇಶಗಳನ್ನ ತಲುಪಿಸ್ಬೇಕೋ ಅದನ್ನ ತಲುಪಿಸ್ತಾರೆ. ಅದೇ ರೀತಿ ನಿಮ್ಮ ಮೂಲಕ ನನಗೆ ಯಾವ ರೀತಿ ಪ್ರೇರಣೆಯನ್ನ ಕೊಡಬೇಕೋ ಅದನ್ನ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದ್ರೆ ಇಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಂತ ಅಲ್ಲ, ನನ್ನಿಂದ ನಿಮಗೆ ಸ್ಪಂದನೆ ಸಿಕ್ಕರೆ ನಿಮ್ಮಿಂದನೂ ಕೂಡ ನನಗೆ ಅಷ್ಟೇ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದ್ರೆ ಅದರಲ್ಲೇ ತಿಳ್ಕೊಳ್ರಿ, ನಿಮಗೆ ನನ್ನಿಂದ ಸಹಾಯ ಆಗ್ತಾ ಇರ್ಬೋದು, ಆದ್ರೆ ನನಗೂ ಕೂಡ ನಿಮ್ಮಿಂದ ಸಹಾಯ ಆಗ್ತಾ ಇದೆ. ಇದೇ ಅಲ್ವಾ ಬಾಬಾರವರ ಅನುಗ್ರಹ, ಆಶೀರ್ವಾದ, ಕೃಪೆ, ದಯೆ, ಕರುಣೆ, ಪ್ರೇಮ ಅಂದ್ರೆ. ಮೂರು ತಿಂಗಳಿಂದ ನನಗೋಸ್ಕರ ಬಾಬಾರವರು ಕಾದಿದ್ರು. ಇವತ್ತು ಕೊರಿಯರ್ ಮಾಡಿ ನಮ್ಮ ಮನೆಗೆ ಕಳಿಸ್ತಾ ಇದ್ದಾರೆ. ನಮ್ಮ ಮನೆ ಕಡೆ ಬಾಬಾರವರು ಪಯಣ ಬೆಳೆಸ್ತಾ ಇದ್ದಾರೆ. ಖಂಡಿತ ಆ ವಿಡಿಯೋನ ಕೂಡ ಶೇರ್ ಮಾಡ್ತೀನಿ. ಹಾಗೆ ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ಮೂರು ತಿಂಗಳು ಅವ್ರು ಎಷ್ಟೊಂದು ಭರವಸೆ ಇಟ್ಟು ಅದನ್ನ ನನಗೆ ಸೇರಿಸಲೇಬೇಕು, ಬಾಬಾರವರು ಅದಕ್ಕೊಂದು ದಾರಿ ತೋರಿಸೇ ತೋರಿಸ್ತಾರೆ, ಅವರ ಇಚ್ಛೆ ಇದ್ರೆ ಅವರು ಅವ್ರ ಮನೆಗೆ ಹೋಗೇ ಹೋಗ್ತಾರೆ, ನನಗೆ ಫೋನ್ ನಂಬರ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ದೃಢ ವಿಶ್ವಾಸದಿಂದ ಅದನ್ನ ಒಂದ್ ಕಡೆ ಪ್ಯಾಕ್ ಮಾಡಿ ದೇವ್ರ ಮನೇಲಿ ಇಟ್ಬಿಟ್ಟಿದ್ರಂತೆ. ಅವ್ರ ಮಕ್ಳು ಯಾವಾಗ್ಲೂ ಹೇಳ್ತಿದ್ರಂತೆ, ಇದನ್ನ ಯಾವಾಗ ಕಳಿಸ್ತೀಯಮ್ಮ, ಆಗತ್ತಾ ಅದು ಅಂತ ಹೇಳಿ ಕೇಳಿದಾಗೆಲ್ಲ ಅವ್ರ ಭರವಸೆಯಿಂದ ಹೇಳ್ತಿದ್ರಂತೆ, ಹಾಗೆ ಆಗತ್ತೆ, ಬಾಬಾರವರ ಇಚ್ಛೆ ಇದ್ರೆ ಖಂಡಿತ ಆಗತ್ತೆ ಅಂತ ಹೇಳಿದ್ರಂತೆ. ಅದೇ ಪ್ರಕಾರ ಬಾಬಾರವರು ನಮ್ಮ ಮನೆ ಕಡೆ ಪಯಣ ಬೆಳೆಸಿದ್ದಾರೆ ಸ್ನೇಹಿತರೆ. ಅವರು ಹಾಗೆ ತುಂಬಾ ಖುಷಿಯಾಗಿದ್ರು. ಹಾಗೆ ತಮ್ಮ ಜೀವನದ ಅನುಭವಗಳನ್ನ ಹೇಳ್ಕೊಂಡ್ರು. ಹಾಗೆ ಅವರಲ್ಲಿ ಒಂದು ದೃಢವಾದ ಭರವಸೆ ಕಾಣಿಸ್ತು ನನಗೆ. ಅಂದ್ರೆ ನನ್ನ ಜೊತೆ ಬಾಬಾ ಇದ್ದಾರೆ, ನಾನು ಯಾವುದಕ್ಕೂ ಚಿಂತೆ ಮಾಡೋದಿಲ್ಲ, ಬಂದದ್ದೆಲ್ಲ ಬರಲಿ, ಆ ಗುರುವಿನ ದಯೆ ಇರ್ಲಿ ಅಂತೇಳಿ ಅವರ ಪಾದಗಳಲ್ಲಿ ನಾನು ಶರಣಾಗಿದ್ದೀನಿ, ನನ್ನನ್ನು ನಾನು ಶರಣಾಗ್ಸಿದ್ದೀನಿ, ಇದರಿಂದ ನನ್ನ ಜೀವನದಲ್ಲಿ ಎಲ್ಲವೂ ಒಳಿತೇ ಆಗ್ತಾ ಇದೆ ಅಂತ ಅಂದ್ರು. ಹಾಗೆ ಆಗ್ಲಿ, ಅವರು ಒಳಿತೇ ಆಗ್ತಾ ಇದೆ ಅಂತ ಹೇಳಿ ಅನ್ಕೊಂಡಿದ್ದಾರೆ, ಅದೇ ಆಗತ್ತೆ. ನಾವೇನ್ ಅನ್ಕೊಳ್ತೀವೋ ಅದೇ ನಮಗೆ ಸಿಗತ್ತೆ ಅಲ್ವಾ?
ಈ ಮಾಹಿತಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳ್ಬಿಡೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.